ಎಲ್ಲರಿಗೂ ನಮಸ್ಕಾರ. ನಾವು ಈ ಒಂದು ಸೀರೀಸಲ್ಲಿ ಕನ್ನಡ ವ್ಯಾಕರಣದ ಬಗ್ಗೆ ಸಂಪೂರ್ಣವಾಗಿ ಒಂದೊಂದು ಟಾಪಿಕ್ನ ಕಲಿತಾ ಹೋಗೋಣ. ಮೊದಲನೇದಾಗಿ ನಾವು ಕನ್ನಡ ವ್ಯಾಕರಣ ಕಲಿಯೋಕ್ಕಿಂತ ಮುಂಚೆ ಭಾಷೆ ಎಂದರೇನು ಎಂದು ಮೊದಲು ತಿಳಿದುಕೊಳ್ಳೋಣ. ಭಾಷೆ ನಮ್ಮ ಅಭಿಪ್ರಾಯಗಳನ್ನು ಇತರರಿಗೆ, ಇತರರ ಅಭಿಪ್ರಾಯಗಳನ್ನು ನಾವು ತಿಳಿಯುವ ಮಾಧ್ಯಮಕ್ಕೆ ಭಾಷೆ ಎಂದು ಕರೆಯುತ್ತೇವೆ. ಒಬ್ಬರ ಅಭಿಪ್ರಾಯ ಮತ್ತೊಬ್ಬರಿಗೆ ವ್ಯಕ್ತಪಡಿಸುವುದಕ್ಕೆ ಭಾಷೆ ಎನ್ನುತ್ತೇವೆ. ಭಾಷೆಯಲ್ಲಿ ಎರಡು ವಿಧಗಳಿವೆ, ಶ್ರವಣ ಮತ್ತು ಚಾಕ್ಷುಷ. ಶ್ರವಣ ಧ್ವನಿಯ ಮೂಲಕ ಕಿವಿಗೆ ಕೇಳಿಸುವುದಕ್ಕೆ ಶ್ರವಣ ಎಂದು ಕರೆಯುತ್ತೇವೆ. ಚಾಕ್ಷುಷ ಬರಹದ ಮೂಲಕ ಕಣ್ಣಿಗೆ ಕಾಣಿಸುವುದಕ್ಕೆ ನಾವು ಚಾಕ್ಷುಷ ಎಂದು ಕರೆಯುತ್ತೇವೆ. ಅಕ್ಷರ, ಕ್ಷರ ಎಂದರೆ ನಾಶ, ಅಕ್ಷರ ಎಂದರೆ ನಾಶವಾಗೋದು ಎಂದರ್ಥ. ನಾವು ಮಾತನಾಡುವ ಧ್ವನಿ ಗಾಳಿಯಲ್ಲಿ ತೇಲಿ ಹೋಗಿ ಕೆಲವೇ ಕ್ಷಣಗಳಲ್ಲಿ ನಾಶವಾಗುತ್ತವೆ. ಅಂತಹ ಧ್ವನಿಗಳನ್ನು ನಾಶವಾಗದಂತೆ ಶಾಶ್ವತವಾಗಿ ಇಡುವ ಸಾಧನಕ್ಕೆ ನಾವು ಅಕ್ಷರ ಎಂದು ಕರೆಯುತ್ತೇವೆ. ನೆಕ್ಸ್ಟ್ ಟಾಪಿಕ್ ಬರೋದೇ ವರ್ಣಮಾಲೆಗಳು. ಭಾಷೆ ನಂತರ ಬರೋದೇ ವರ್ಣಮಾಲೆಗಳು. ಈ ವರ್ಣಮಾಲೆಗಳು, ಒಟ್ಟು ವರ್ಣಮಾಲೆಗಳು ನಲವತ್ತೊಂಬತ್ತಿದ್ದಾವೆ. ಈ ನಲವತ್ತೊಂಬತ್ತು ವರ್ಣಗಳ ಮಾಲೆಗಳನ್ನು ಮೂರು ಭಾಗಗಳಾಗಿ ವಿಂಗಡಣೆ ಮಾಡಲಾಗಿದೆ: ಸ್ವರಗಳು, ವ್ಯಂಜನಗಳು, ಯೋಗವಾಹಕಗಳು. ಈ ನಲವತ್ತೊಂಬತ್ತು ವರ್ಣಮಾಲೆಗಳನ್ನು ಹದಿಮೂರು ಸ್ವರಗಳು, ಮೂವತ್ತ್ನಾಲ್ಕು ವ್ಯಂಜನಗಳು, ಎರಡು ಯೋಗವಾಹಕಗಳಾಗಿ ವಿಂಗಡಣೆ ಮಾಡಲಾಗಿದೆ. ಈ ಮತ್ತೆ ಹದಿಮೂರು ಸ್ವರಗಳಲ್ಲಿ ಮತ್ತೆ ಮೂರು ಭಾಗಗಳಾಗಿ ವಿಂಗಡಣೆ ಮಾಡಲಾಗಿದೆ. ಈ ಹದಿಮೂರು ಸ್ವರಗಳನ್ನು ಹ್ರಸ್ವಸ್ವರ, ಪ್ಲುತ್ವಸ್ವರ ಆ್ಯಂಡ್ ದೀರ್ಘಸ್ವರ. ಹ್ರಸ್ವಸ್ವರ ಆರು, ದೀರ್ಘಸ್ವರ ಏಳು, ಪ್ಲುತ್ವಸ್ವರ ಅಂದರೆ ಈ ಸಿಂಬಲ್ನ ಯೂಸ್ ಮಾಡ್ತೀವಿ. ಒಂದೊಂದು ಒಂದೊಂದೇ ಟಾಪಿಕ್ನ ಹೇಳ್ತಾ ಹೋದಾಗ ಹೇಳ್ತೀನಿ ಎಕ್ಸಾಂಪಲ್ ಕೊಟ್ಟು. ಮತ್ತು ಈ ವ್ಯಂಜನಗಳಲ್ಲಿ ವ್ಯಂಜನಗಳಲ್ಲಿ ಎರಡು ವಿಧ, ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನ. ಯೋಗವಾಹಕಗಳಲ್ಲಿ ಅನುಸ್ವರ ಮತ್ತು ವಿಸರ್ಗ. ಈ ವ್ಯಂಜನಗಳಲ್ಲಿ ವರ್ಗೀಯ ಅವರ್ಗೀಯ ಒಳಗ, ವರ್ಗೀಯ ಒಳಗ ಮತ್ತು ಮೂರು ಭಾಗಗಳಾಗಿ ವಿಂಗಡಣೆ ಮಾಡಲಾಗಿದೆ: ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕ. ಅಲ್ಪಪ್ರಾಣ ಹತ್ತು, ಮಹಾಪ್ರಾಣ ಹತ್ತು, ಅನುನಾಸಿಕ ಐದು. ವರ್ಣಮಾಲೆಗಳು ಅಕ್ಷರಗಳ ವ್ಯವಸ್ಥಿತವಾದ ಮತ್ತು ಕ್ರಮಬದ್ಧವಾದ ಜೋಡಣೆಗೆ ವರ್ಣಮಾಲೆ ಎಂದು ಕರೆಯುತ್ತೇವೆ. ಒಟ್ಟು ವರ್ಣಮಾಲೆಗಳು ನಲವತ್ತೊಂಬತ್ತು. ಅವುಗಳು ಅ, ಆ, ಇ, ಈ, ಉ, ಊ, ರು, A, A, I, O, ಓ, ಔ, ಅಂ, ಅಃ, ಖ, ಖ, ಘ, ಘ, ಞ, ಛ, ಛ, ಝ, ಝ, ಞ, ಠ, ಠ, ಢ, ಢ, ಣ, ಥ, ಥ, ಧ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಶ, ಸ, ಹ, ಳ. ಒಂದು ವಿಂಗಡಣೆಯಾದ ಸ್ವರಗಳ ಬಗ್ಗೆ ನೋಡೋಣ. ಸ್ವರಗಳು ಯಾವುದೇ ಅಕ್ಷರಗಳ ಸಹಾಯವಿಲ್ಲದೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಸ್ವರಗಳು ಎಂದು ಕರೆಯುತ್ತೇವೆ. ಒಟ್ಟು ಸ್ವರಗಳು ಹದಿಮೂರು. ಉದಾಹರಣೆಗೆ ಅ, ಆ, ಇ, ಈ, ಉ, ಊ.
ರು, ಎ, ಏ, I, O, ಓ, ಔ. ಈ ಸ್ವರಗಳಲ್ಲಿ ಮೂರು ಪ್ರಕಾರಗಳು: ಹ್ರಸ್ವಸ್ವರ, ದೀರ್ಘಸ್ವರ, ಪ್ಲುತ್ವಸ್ವರ. ಹ್ರಸ್ವಸ್ವರ ಒಂದು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳ ಗುಂಪಿಗೆ ಹ್ರಸ್ವಸ್ವರ ಎನ್ನುವರು. ಒಟ್ಟು ಹ್ರಸ್ವಸ್ವರಗಳು ಆರು. ಒಂದೇ ಮಾತ್ರೆಯ ಕಾಲದಲ್ಲಿ ಉಚ್ಚರಿಸಲ್ಪಡುವಕ್ಕೆ ಹ್ರಸ್ವಸ್ವರ ಎನ್ನುತ್ತೇವೆ. ಉದಾಹರಣೆಗೆ ಅ, ಇ, ಉ, ರು, ಎ, ಓ. ಇವು ಎಲ್ಲವನ್ನು ನಾವು ಒಂದೇ ಮಾತ್ರೆಯ ಕಾಲದಲ್ಲಿ ಉಚ್ಚಾರಣೆ ಮಾಡ್ಬೋದು, ಪಟ್ನ ಹೇಳ್ಬಿಡ್ಬೋದು. ಅ, ಇ, ಉ, ರು, ಎ, ಓ. ಇವುಗಳಿಗೆ ನಾವು ಹ್ರಸ್ವಸ್ವರ ಅಂತೇವೆ. ದೀರ್ಘ ಸ್ವರಗಳು ಎರಡು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳ ಗುಂಪಿಗೆ ದೀರ್ಘಸ್ವರ ಎನ್ನುವರು. ಒಟ್ಟು ದೀರ್ಘಸ್ವರಗಳು ಏಳು. ಇವನ್ನ ಎರಡು ಮಾತ್ರೆ ಕಾಲದಲ್ಲಿ ಉಚ್ಚರಿಸ್ತೀವಿ. ಉದಾಹರಣೆಗೆ ಆ, ಇ, ಉ, ಎ, I, O, ಔ. ಎಳಿತಾ ಹೋಗ್ತೀವಿ ನೋಡ್ರಿ. ಈ ಅಕ್ಷರಗಳನ್ನ ನಾವು ಪ್ರನೌನ್ಸ್ ಮಾಡಬೇಕಾದ್ರೆ ಆ, ಇ, ಉ ಅಂತ ಇವು ಎರಡು ಮಾತ್ರೆ ಕಾಲದಲ್ಲಿ ಉಚ್ಚರಿಸಲ್ಪಡುತ್ತವೆ. ಅದಕ್ಕೆ ನಾವು ದೀರ್ಘಸ್ವರವಾಗಿ ವಿಂಗಡಣೆ ಮಾಡಿದ್ದೀವಿ. ನೆಕ್ಸ್ಟು ಪ್ಲುತ್ವಸ್ವರ. ಪ್ಲುತ್ವಸ್ವರಕ್ಕೆ ಕನ್ನಡದಲ್ಲಿ ಪ್ರತ್ಯೇಕವಾದ ಅಕ್ಷರಗಳಿಲ್ಲ. ದೀರ್ಘ ಸ್ವರವು ಈ ಎಸ್ ಚಿಹ್ನೆಯಿಂದ ಎಸ್ ಚಿಹ್ನೆಯನ್ನು ಪಡೆಯುವುದರ ಮೂಲಕ ಪ್ಲುತ್ವಸ್ವರವಾಗಿ ಸಿದ್ಧಗೊಳ್ಳುತ್ತದೆ. ಭಾವತೀವ್ರತೆಯನ್ನು ವ್ಯಕ್ತಪಡಿಸುವಾಗ ಎರಡಕ್ಕಿಂತ ಹೆಚ್ಚು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳಿಗೆ ಪ್ಲುತ್ವಸ್ವರ ಎನ್ನುತ್ತೇವೆ. ಈ ಕನ್ನಡ ವ್ಯಾಕರಣದಲ್ಲಿ ಪ್ಲುತ್ವಸ್ವರಕ್ಕೆ ಪ್ರತ್ಯೇಕವಾದ ಅಕ್ಷರಗಳು ಇಲ್ಲ. ಇದನ್ನು ನಾವು ಈ ಚಿಹ್ನೆನ ಯೂಸ್ ಮಾಡಿಕೊಂಡು ಪ್ರನೌನ್ಸ್ ಮಾಡ್ತೀವಿ. ಉದಾಹರಣೆಗೆ ನಾವು ಭಾವ ತೀವ್ರತೆಯನ್ನು ವ್ಯಕ್ತಪಡಿಸುವ ಏನಾರ ಗಾಯ ಆದಾಗ ನಾವು ಪಟ್ನ ಅಮ್ಮ ಅಂತ ಚೀರ್ತೀವಿ ನೋಡ್ರಿ, ಅಮ್ಮ ಅಂತ ಎಳಿತೀವಿ. ಎರಡು ಮಾತ್ರೆ ಕಾಲಕ್ಕಿಂತ ಜಾಸ್ತಿಯಾಗಿ ಎಳಿತೀವಿ, ಜಾಸ್ತಿಯಾಗಿ ಪ್ರೊನೌನ್ಸ್ ಮಾಡ್ತೀವಿ. ಈ ರೀತಿ ಅಕ್ಷರಗಳನ್ನು ಪ್ಲುತ್ವಸ್ವರವಾಗಿ ವಿಂಗಡಣೆ ಮಾಡ್ತೀವಿ. ಉದಾಹರಣೆಗೆ ಅಮ್ಮ, ಓ ದೇವರೇ, ಏ, ಈ ರೀತಿಯ ಅಕ್ಷರಗಳನ್ನು ಪ್ಲುತ್ವಸ್ವರವಾಗಿ ವಿಂಗಡಣೆ ಮಾಡುತ್ತೇವೆ. ಧನ್ಯವಾದಗಳು.